ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಎಲ್ಲೋ ಮಗು ಅಳುತ್ತಾ ಇದೆ ಎಂಬ ಜಿ ಎಸ್ ಶಿವರುದ್ರಪ್ಪನವರ ಕವನವನ್ನು ಅಧ್ಯಯನ ಮಾಡೋಣ. ಜಿ ಎಸ್ ಎಸ್ ಎಂದೇ ಎಲ್ಲರಿಂದ ಕರೀಲ್ಪಡ್ತಕ್ಕಂಥ ಮೂರನೆಯ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಕನ್ನಡಿಗರಿಗೆ ಪ್ರೀತಿಯ ಕವಿ ಹಾಗೂ ಶಿಷ್ಯರಿಗೆ ಪ್ರೀತಿಯ ಮೇಷ್ಟ್ರು. ಹಾಗೂ ಇವರು ಕನ್ನಡ ವಿಮರ್ಶೆ ತಮ್ಮನ್ನು ಸಮನ್ವಯ ಕವಿ ಎಂದು ಗುರುತಿಸಿದಾಗ ಸಾತ್ವಿಕವಾಗಿಯೇ ಸಿಡಿಮಿಡಿಗೊಂಡಿದ್ದ ಜಿ ಎಸ್ ಎಸ್ ನಿಜವಾಗಿ ಪಂಥಾತೀತ ಕವಿ, ಸಾಮಗಾನದ ಶಿವರುದ್ರಪ್ಪ ಅಂತ ಕೂಡ ಇವರು ಪ್ರಸಿದ್ಧರಾಗಿದ್ದಾರೆ. ಇವರು ಫೆಬ್ರವರಿ ಏಳು ಸಾವಿರದ ಒಂಬೈನೂರ ಇಪ್ಪತ್ತಾರರಂದು ಶಿವಮೊಗ್ಗದ ಬಳಿ ಇರ್ತಕ್ಕಂತಹ ಈಸೂರಿನಲ್ಲಿ ಜನಿಸ್ತಾರೆ. ತಂದೆ ಶಿಕ್ಷಕರಾಗಿದ್ದು ಊರೂರು ಅಲೆದು ಆ ಅಲೆದಾಟದಲ್ಲೇ ಶಿಕ್ಷಣ ಪಡೆದಂಥ ಇವರು ಕುವೆಂಪು ಹಾಗೂ ಇನ್ನು ಪ್ರಸಿದ್ಧ ಗ ಗುರುಗಳು ಅವರಿಗೆ ಸಿಗ್ತಾರೆ. B A honours, M A ಹಾಗೂ ಪಿ ಎಚ್ ಡಿ ಪದವಿಗಳನ್ನು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪಡೀತಾರೆ. ಮೈಸೂರು ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯಗಳ ವಿವಿಧ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡ್ತಾರೆ. ಹಾಗೆಯೇ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡದ ಅಧ್ಯಯನ ಕೇಂದ್ರವನ್ನು ಕಟ್ಟಿ ಮುಗಿಲೆತ್ತರಕ್ಕೆ ಬೆಳೆಸಿದಂಥ ಕೀರ್ತಿ ಜಿ ಎಸ್ ಎಸ್ ಅವ್ರದ್ದಾಗಿದೆ. ಕಾಣದ ಕಡಲಿಗೆ ಹಂಬಲಿಸ್ತಿದ್ದಂತಹ ಜಿ ಎಸ್ ಎಸ್ ಇಪ್ಪತ್ತ್ಮೂರು ಹನ್ನೆರಡು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಇಹ ಜೀವನವನ್ನು ಮುಗಿಸ್ತಾರೆ. ಅವರು ತಮ್ಮ ಪ್ರೀತಿಯ ಗುರು ಕುವೆಂಪು ಅವರಿಂದ ಪಡೆದಂಥ ಹೊಸ ಹುಟ್ಟು ಗುಟ್ಟುಗಳನ್ನು ಬಳಸ್ಕೊಂಡು ಕವಿಯಾಗಿ ವಿಸ್ಮಯ ಹುಟ್ಟಿಸ್ತಕ್ಕಂಥ ಎತ್ತರಕ್ಕೆ ಬೆಳೀತಾರೆ. ಇವರ ಮೊದಲ ಕವನ ಸಂಕಲನ ಸಾಮಗಾನದಿಂದ ಪ್ರಾರಂಭವಾಗಿ ಕಾವ್ಯಕೃಷಿ, ಚೆಲವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಕಾರ್ತೀಕ, ಅನಾವರಣ, ತೆರೆದ ದಾರಿ, ಗೋಡೆ ಮೊದಲಾದ ಹದಿಮೂರು ಕವನ ಸಂಕಲನಗಳನ್ನು ಅವರು ಬರೆದಿದ್ದಾರೆ. ಜಿ ಎಸ್ ಎಸ್ ಕನ್ನಡದ ಉತ್ತಮ ಕವಿಯಾಗಿರೋ ಹಾಗೆ ಉತ್ತಮ ವಿಮರ್ಶಕರು, ಮೀಮಾಂಸಕರು, ಸಂಪಾದಕರು ಕೂಡ ಆಗಿದ್ದಾರೆ. ಪರಿಶೀಲನಾ, ವಿಮರ್ಶೆಯ ಪೂರ್ವ ಪಶ್ಚಿಮ, ಗತಿಬಿಂಬ, ಅನುರಣನ, ಬೆಡಗು, ಪ್ರತಿಕ್ರಿಯೆ, ಮಹಾಕಾವ್ಯ, ಸ್ವರೂಪ ಮೊದಲಾದ ವಿಮರ್ಶಾ ಕೃತಿಗಳು, ಸೌಂದರ್ಯ ಸಮೀಕ್ಷೆ, ಕಾವ್ಯಾರ್ಥ ಚಿಂತನೆಗಳು ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿದಂಥ ಜಿ ಎಸ್ ಎಸ್ ಅವರ ಅನನ್ಯ ಕೊಡುಗೆಗಳಾಗಿದ್ದಾವೆ. ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಇಂಗ್ಲೆಂಡಿನಲ್ಲಿ ಚತುರ್ಮಾಸ, ಅಮೆರಿಕದಲ್ಲಿ ಕನ್ನಡಿಗ, ಗಂಗೆಯ ಶಿಖರಗಳಲ್ಲಿ ಇವರ ಪ್ರವಾಸ ಕೃತಿಗಳಾಗಿವೆ. ಚತುರಂಗ ಅವರ ಸಮಗ್ರ ಆತ್ಮಕಥನ ಸೃಜನಶೀಲ ಸಾಹಿತ್ಯ ರಚನೆಯ ಜೊತೆಯಲ್ಲೇ ಅಷ್ಟೇ ಗಂಭೀರವಾಗಿ ಬೋಧನೆ ಮತ್ತು ಸಂಘಟನೆಯನ್ನು ಮಾಡ್ತಾ ಇದ್ದಂಥ ಜಿ ಎಸ್ ಎಸ್ ಅವರಿಗೆ ದೊರಕಿದಂಥ ಪ್ರಶಸ್ತಿಗಳು ಹಲವಾರಿವೆ. ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕಾರ, ಕಾವ್ಯಾರ್ಥ ಚಿಂತನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ನಾಡೋಜ ಪುರಸ್ಕಾರ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನ, ಇವೆಲ್ಲಕ್ಕೂ ಕಿರೀಟವಿಟ್ಟಂತೆ ಎರಡು ಸಾವಿರದ ಆರರಲ್ಲಿ ಕನ್ನಡದ ಮೂರನೆಯ ರಾಷ್ಟ್ರಕವಿ ಪುರಸ್ಕಾರಕ್ಕೆ ಪಾತ್ರರಾಗಿ ಕನ್ನಡಿಗರ ಗೌರವವನ್ನು ಸಂಪಾದಿಸ್ತಾರೆ. ಇವರ ಅನೇಕ ಭಾವಗೀತೆಗಳು ಎದೆ ತುಂಬಿ ಹಾಡಿದನು ಹಾಗೂ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಇಂಥ ಹಲವಾರು ಗೀತೆಗಳು ಪ್ರತಿಯೊಬ್ಬ ಜನರ ಅಚ್ಚುಮೆಚ್ಚಿನ ಭಾವಗೀತೆಗಳಾಗಿ ಎಲ್ಲರ ನಾಲಿಗೆಯಲ್ಲಿ ಹರಿದಾಡ್ತಿರೋದನ್ನು ನಾವು ಕೇಳಿಸ್ತೀವಿ, ಕೇಳ್ತಾ ಇರ್ತೀವಿ. ಹಾಗೆಯೇ ಭೂಮಿ, ಹೆಣ್ಣು, ಬೆಳಕು, ಪ್ರೀತಿ, ಬದುಕು ಇವರ ಕಾವ್ಯದ ಪ್ರಧಾನ ವಸ್ತು. ಎಂತಹ ಕಟು ಸತ್ಯವನ್ನು ಕೂಡ ತಮ್ಮದೇ ಅನನ್ಯ ಮತ್ತು ಮಧುರ ಕನ್ನಡದಲ್ಲಿ ನಿರೂಪಿಸೋದು ಕವಿಯಾಗಿ ಜಿ ಎಸ್ ಎಸ್ ಅವರ ವಿಶೇಷ ಆಗಿದೆ. ಆ ಬೆಳಕನ್ನು ಹಚ್ಚುತ್ತಾ ಪ್ರೀತಿಯ ಮಳೆಗೆರೆಯುತ್ತಾ ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ ಅಂತ ಇದನ್ನು ನಾವು ಕೇಳಿದ್ದೀವಿ. ಹಾಗೆಯೇ ಕನ್ನಡದ ಪ್ರೀತಿಯ ಮಳೆಗೆರೆತನೇ ಕನ್ನಡದಷ್ಟು ಎತ್ತರಕ್ಕೆ ಬೆಳೆದವರು ನಿಲ್ತಾರೆ. ಇವರ ಕಾವ್ಯದ ಮುಖ್ಯ ಪ್ರೇರಣೆ ಕುವೆಂಪು. ಕುವೆಂಪು ಮಾದರಿಯಲ್ಲೇ ಮುನ್ನಡೆದ ಇವರು ದೇಶಪ್ರೇಮಿ ಹಾಗೂ ಜೀವನ ಪ್ರೇಮಿ, ಸಹಜ ಸಮೃದ್ಧ ಜೀವನ ಪ್ರೀತಿ, ವೈಚಾರಿಕ ದೃಷ್ಟಿ ಜಿ ಎಸ್ ಎಸ್ ಅವರ ಬದುಕು ಮತ್ತು ಬರಹದ ಸ್ಥಾಯಿ ಗುಣಗಳಾಗಿವೆ. ಈ ಇವರ ಎಲ್ಲೋ ಮಗು ಅಳುತ್ತಾ ಇದೆ ಕವನವನ್ನು ಪ್ರೀತಿ ಇಲ್ಲದ ಮೇಲೆ ಸಂಕಲನದಿಂದ ಆರಿಸ್ಕೊಳ್ಳಲಾಗಿದೆ. ಈ ಕವಿತೆ ಉದ್ದಕ್ಕೂ ಕೂಡ ನೀವು ಗಮನಿಸ್ತೀರಾ, ಮಗುವೊಂದು ನಿರಂತರವಾಗಿ ಅಳ್ತಾ ಇದೆ. ಅದು ಸಾಮಾನ್ಯ ಅಳುವಲ್ಲ. ಬಿರುಗಾಳಿ ಹೇಗೆ ಭಯಂಕರವಾಗಿ ಮೊರೀತ ಬೀಸುತ್ತೋ, ಧಾರಾಕಾರ ಮಳೆ ಹುಯ್ತಾ ಇರೋ ಹಾಗೆ ಅಪ್ಪಳಿಸ್ತಕ್ಕಂಥ ಅಲೆಯಂತೆ ಆಕಾಶದಲ್ಲಿರುವ ಚಿಕ್ಕೆಗಳು ಆ ಮಗುವಿನ ಹಸಿವಿನ ತುಣುಕುಗಳಾಗಿ ಉರಿತಾ ಇದ್ದಾವೆ ಅನ್ನುವ ಹಾಗೆ ಉಂಡು ಸೊಕ್ಕಿದವರ ರೀತಿ ನಗರದ ಬೆಳಕು ಜಗಜಗಿಸ್ತಾ ಇದೆ. ಚಳಿಗಾಳಿಗೆ ಸಿಲುಕಿದ ತರಗೆಲೆಯಂತೆ ಮರಗಿಡಗಳು ಆ ಮಗುವಿನ ರೀತಿಯಲ್ಲೇ ಏನೋ ಹೆಬ್ಬೈಕೆಯಿಂದ ಕೈಚಾಚಿದ ಪರಿವಾರದಂತಿದೆ. ಆದರೂ ಮಗು ಒಂದೇ ಸಮನೆ ಅಳತ್ಲೇ ಇದೆ. ಆದರೆ ಜನ ಆ ಅಳುವಿಗೂ ತಮಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ಆ ಬಿದ್ದ ದಾರಿಯ ತುಳ್ಕೊಂಡು ಜನ ತಮ್ಮ ಪಾಡಿಗೆ ತಾವು ಸಾಕ್ತಾ ಇದ್ದಾರೆ. ಗಡಿಬಿಡಿಯ ದೈನಂದಿನ ಯಾಂತ್ರಿಕ ವ್ಯವಹಾರದಲ್ಲಿ ತೊಡಗಿದ್ದಾರೆ. ಗುಡಿ, ಚರ್ಚು, ಮಠಗಳ ಗಂಟೆ, ಧೂಪ, ದೀಪಗಳ ಉದ್ದಕ್ಕೂ ಹಬ್ಬಿ ಸದಾ ದೇಶೋದ್ಧಾರದ ಮಾತುಗಳನ್ನೇ ಆಡ್ತಕ್ಕಂಥ ರಾಜಕಾರಣದ ಜೇಡರ ಬಲೆಯ ಅಗಲಕ್ಕೂ ವಿಸ್ತರಿಸಿ ಹುತ್ತದಂತೆ ತಲೆ ಎತ್ತಿ ಬೆಳೀತಾ ಇರ್ತಕ್ಕಂತಹ ಗಗನಚುಂಬಿ ಹಾಗೂ ಅರಣ್ಯದಂತೆ ಬೆಳೆದಿರ್ತಕ್ಕಂಥ ಕಟ್ಟಡಗಳ ಎತ್ತರಗೂ ಕೂಡ ಮಗುವಿನ ಅಳು ಬೆಳೀತಾ ಇದೆ. ಹೀಗೆ ಚಂದಿರ, ನಕ್ಷತ್ರ, ಆಕಾಶ, ನಗರದ ಬೆಳಕು, ಬೀದಿ, ಗುಡಿ, ಚರ್ಚು, ಗಂಟೆ, ಧೂಪ, ದೀಪ, ರಾಜಕಾರಣದ ಜೇಡರ ಬಲೆ ನಗರಾರಣ್ಯಗಳನ್ನು ಹಾಯ್ದು ರೈತರ ಹೊಲಗದ್ದೆಗಳಲ್ಲಿ ಕವಿ, ವಿಜ್ಞಾನಿ, ಕ್ರಾಂತಿಕಾರಿಗಳ ಅನ್ವೇಷಣೆ ಹಾದಿನಲ್ಲಿ ಚರಿತ್ರೆ ಉದ್ದಕ್ಕೂ ಕೆನೆವ ಕುದುರೆಗಳ ರಥಚಕ್ರದ ಕೆಂಧೂಳಿಯಲ್ಲಿ ಸಿಲುಕಿ ಮಗು ಅಳುತ್ತಲೇ ಇದೆ ಎಂಬುದರೊಂದಿಗೆ ಕವಿತೆಯಲ್ಲಿ ಮುಕ್ತಾಯ ಆಗುತ್ತೆ. ಇಲ್ಲಿ ಅಳ್ತಾ ಇರ್ತಕ್ಕಂಥ ಮಗುವನ್ನು ಚರಿತ್ರೆಯುದ್ದಕ್ಕೂ ಅರ್ಥಪೂರ್ಣ ಹಾಗೂ ನೆಮ್ಮದಿಯ ಬದುಕಿಗಾಗಿ ಹಂಬಲಿಸ್ತಾ ಇರ್ತಕ್ಕಂಥ ಮಾನವತೆಯ ಪ್ರತೀಕವಾಗಿ ಕವಿ ಬಿಂಬಿಸ್ತಾ ಹೋಗ್ತಾರೆ. ಆ ನಿರೀಕ್ಷೆಯಿಂದ ಮನುಷ್ಯ, ಪ್ರಕೃತಿ, ಸಮಾಜ, ದೇವರು, ರಾಜಕಾರಣಿ, ಕೃಷಿಕ, ಕವಿ, ವಿಜ್ಞಾನಿ ಮೊದಲಾದ ವಿವಿಧ ವಿಭಿನ್ನ ನೆಲೆಗಳಲ್ಲಿ ಹಂಬಲಿಸಿದರೂ ಕೂಡ ಅವನ ಎಲ್ಲ ಪ್ರಯತ್ನಗಳು ನಿರರ್ಥಕವಾಗಿ ಬಿಡುತ್ತೆ ಅನ್ನೋದು ಈ ಕವನದ ಧೋರಣೆಯಾಗಿ ತೋರುತ್ತೆ. ಇಲ್ಲಿ ಜೇಡರ ಬಲೆ, ನಗರಾರಣ್ಯ. ಈ ಜೇಡರ ಬಲೆ ಅಂದರೆ ಅತ್ಯಂತ ಮನಮೋಹಕ ಮತ್ತು ನವಿರಾಗಿ ಜೇಡ ಹೆಣಿತಕ್ಕಂಥ ಬಲೆ ಅಂದರೆ ಜನ ಮತ್ತು ದೇಶೋದ್ಧಾರದ ನುಣುಪಾದ ಮಾತುಗಳನ್ನಾಡುವ ಆಡಿ ಜನರನ್ನು ವಂಚಿಸ್ತಕ್ಕಂಥ ರಾಜಕಾರಣಿಗಳ ಸಮರ್ಥ ಸಂಕೇತವಾಗಿ ಜೇಡನ ಬಲೆಯನ್ನು ಬಳಸ್ತಾರೆ. ಇಲ್ಲಿ ನಗರಾರಣ್ಯವನ್ನು ಕೂಡ ಇಲ್ಲಿ ಬಳಸ್ತಾರೆ ಅವರು. ನಗರೀಕರಣದ ಒಂದು ನವ್ಯ ಪರಿಕಲ್ಪನೆ. ಹಸಿರು ಮರಗಳಿದ್ದಂಥ ಜಾಗದಲ್ಲಿ ಗಗನಚುಂಬಿಯಾದ ನಿರ್ಜೀವ ಮತ್ತು ನಿರ್ಭಾವ ಕಟ್ಟಡಗಳು ಬೆಳೆದು ನಿಂತಿರುವಂತಹ ದುರಂತದ ವಿಡಂಬನೆಯನ್ನು ಮಾಡುವಂತೆ ಅದು ಕಾಣಿಸ್ತಾ ಇದೆ. ಹಾಗೆ ಈ ಎಲ್ಲೋ ಮಗು ಅಳುತ್ತಾ ಇದೆ ಎಂಬ ಈ ಕವನವನ್ನು ಕವಿ ತುಂಬ ಚೆನ್ನಾಗಿ ಮ ಮನುಷ್ಯತ್ವ, ಮಾನವೀಯತೆಗಾಗಿ ಹಂಬಲಿಸ್ತಕ್ಕಂತಹ ಜನ ಅವರ ಕೂಗು ಬೇರೆಯವರನ್ನು ಮುಟ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ನಾವೀಗ ಮೊದಲಿಗೆ ಈ ಪದ್ಯವನ್ನು ವಾಚನ ಮಾಡಿ ನೋಡೋಣ, ಆ ನಂತರ ಪದ್ಯವನ್ನು ವಿಶ್ಲೇಷಿಸ್ತಾ ಹೋಗೋಣ. ಎಲ್ಲೋ ಮಗು ಅಳುತ್ತಾ ಇದೆ, ಎಲ್ಲೋ ಮಗು ಅಳುತ್ತಾ ಇದೆ ಒಂದೇ ಸಮನೆ, ದೂರದ ಬಿರುಗಾಳಿಯ ಮೊರೆಯಂತೆ, ಮುಗಿಲಿಂದಿಳಿಯುವ ಧಾರಾಕಾರದ ಮಳೆಯಂತೆ, ದಡವನ್ನು ಅಪ್ಪಳಿಸುವ ಅಲೆಯಂತೆ, ಎಲ್ಲೋ ಮಗು ಅಳುತ್ತಾ ಇದೆ ಒಂದೇ ಸಮನೆ. ಕೈಗೆಟುಕದ ರೊಟ್ಟಿಯ ಚೂರಾಗಿದೆ ಚಂದಿರ ಬಾನಿನ ತಟ್ಟೆಯಲ್ಲಿ, ಹಸುವಿನ ತುಣುಕುಗಳಂದದಿ ಚಿಕ್ಕೆಗಳುರಿಯುತ್ತಿವೆ ಶೂನ್ಯದ ಹೊಟ್ಟೆಯಲ್ಲಿ, ಸೊಕ್ಕಿದ ತೇಗಿನ ತೆರ ಜಗಜಗಿಸಿವೆ ನಗರದ ಬೆಳಕಿನ ವಿಸ್ತಾರ, ಸುತ್ತಲೂ ಚಳಿಗಾಳಿಗೆ ನಡುಗುತ್ತಲಿವೆ ಎಲೆಯುದುರಿದ ಕೈಚಾಚಿದ ಅನಾಥ ಮರಗಳ ಪರಿವಾರ. ಎಲ್ಲೋ ಮಗು ಅಳುತ್ತಾ ಇದೆ ಒಂದೇ ಸಮನೆ, ಸಾವಿರ ಹೆಜ್ಜೆಗಳೊದೆಯುತ್ತ ನಡೆದಿವೆ ಬಿದ್ದ ಬೀದಿಯನ್ನು ನಿರಂತರ ಗಡಿಬಿಡಿಗಳ ಕಂಬಿಯ ಮೇಲುರುಳುತ್ತಿವೆ ದಿನನಿತ್ಯದ ವ್ಯವಹಾರ. ಇದ್ದುದರಲ್ಲೇ ಹೇಗೋ ಸದ್ದಿಲ್ಲದೆ ಸಾಗಿದೆ ಮನೆ ಮನೆಯೊಳಗಣ ಸಂಸಾರ.
ಮಗು ಅಳುತ್ತಾ ಇದೆ ಎಲ್ಲೋ ಒಂದೇ ಸಮನೆ. ಗುಡಿ ಮಠ ಚರ್ಚಿನ ಗಣಗಣ ಗಂಟೆಯ ಧೂಪ ದೀಪಗಳ ಉದ್ದಕ್ಕೂ, ದೇಶೋದ್ಧಾರದ ರಾಜಕಾರಣದ ಜೇಡನ ಬಲೆಗಳ ಅಗಲಕ್ಕೂ, ನಗರಾರಣ್ಯದ ಗಗನಚುಂಬಿಗಳ ಹುತ್ತದ ನೆತ್ತಿಗಳೆತ್ತರಕ್ಕೂ ಎಲ್ಲೋ ಮಗು ಅಳುತ್ತಾ ಇದೆ ಒಂದೇ ಸಮನೆ. ಮಗು ಅಳುತ್ತಾ ಇದೆ ಒಂದೇ ಸಮನೆ, ಶತಶತಮಾನದ ಬೆವರಿನ ತೆನೆಗಳ ನೆತ್ತಿದ ಹೊಲಗದ್ದೆಗಳಲ್ಲಿ, ಕವಿ ವಿಜ್ಞಾನಿಯ ಕ್ರಾಂತಿಕಾರಿಗಳ ಸಾಧನೆ ಅನ್ವೇಷಣೆಗಳ ಹಾದಿಯಲಿ, ಬಿರುಗಣ್ಣುರಿಯಲಿ ಕಮರುವ ಕನಸಿನ ಚಿತೆಯ ಜ್ವಾಲೆಗಳ ಧೂಮದಲ್ಲಿ, ಚರಿತ್ರೆಯುದ್ದಕ್ಕೂ ಕೆನೆವ ಕುದುರೆಗಳ ರಥಚಕ್ರದ ಕೆಂದುಳಿಯಲ್ಲಿ ಎಲ್ಲೋ ಮಗು ಅಳುತ್ತಾ ಇದೆ ಒಂದೇ ಸಮನೆ. ಇಲ್ಲಿ ಈ ಪದ್ಯವನ್ನು ಈಗ ನಾವು ಪ್ರತಿಯೊಂದು ಪ್ಯಾರವನ್ನು ನೋಡ್ತಾ ಹೋಗೋಣ. ಇಲ್ಲಿ ಹೇಳ್ತಾ ಇದ್ದಾರೆ ಕವಿ, ಎಲ್ಲೋ ಮಗು ಅಳುತ್ತಾ ಇದೆ. ಅಲ್ಲಿ ಅಲ್ಲಿ ಬಡವರ ಒಂದು ದನಿ, ಮಾನವತೆಗಾಗಿ, ಮನುಷ್ಯತ್ವಕ್ಕಾಗಿ, ಕರುಣೆ, ಪ್ರೀತಿ, ಅನುಕಂಪಕ್ಕಾಗಿ ಹಂಬಲಿಸ್ತಕ್ಕಂತಹ ಜನ ಅಲ್ಲಿ ಆ ಆ ಆಸರೆಗಾಗಿ ಕೈಚಾಚಿ ಕೂಗ್ತಾ ಇದ್ದಾರೆ, ಅದಕ್ಕಾಗಿ ಕಾತರಿಸ್ತಿದ್ದಾರೆ, ಹಂಬಲಿಸ್ತಿದ್ದಾರೆ. ಒಂದೇ ಸಮನೆ ಬಿಡುವಿಲ್ಲದೆ ನಿರಂತರವಾಗಿ ಅಂಥವರು ಆ ಆಸೆಗಣ್ಣಿನಿಂದ ಆ ಆ ಸಮಾನತೆ, ಸ್ವ ಪ್ರೀತಿ ಹಾಗೂ ಪ್ರೀತಿ ಅಂತಃಕರಣ ಇವೆಲ್ಲ ದೊರೀತವೆ ಅಂತ ಹೇಳಿ ಒಂದೇ ಸಮನೆ ಅದು ಆ ಆರ್ತನಾದ ಮೊಳಗ್ತಲೇ ಇದೆ. ಅದು ಹೇಗಿದೆ ಅಂದರೆ ದೂರದ ಬಿರುಗಾಳಿಯ ಮೊರೆಯಂತೆ. ಆ ಬಿರುಗಾಳಿ ಹೇಗೆ ಭಯಂಕರವಾಗಿ ವೇಗವಾಗಿ ಆ ಭಯಭೀತರಾಗಿ ಮಾಡೋ ಹಾಗೆ ಬೀಸುತ್ತೋ ಆ ರೀತಿ ಈ ಮಗುವಿನ ಅಳು ಕೂಡ, ಆ ಹಂಬಲದ ಧ್ವನಿ ಕೂಡ ಹೇಗೆ ಅಂಥ ಬಿರುಗಾಳಿಯ ದನಿಯಂತೆ ಭಯಂಕರವಾಗಿ ಬೀಸ್ತಾ ಇದೆ. ಅದೇ ರೀತಿ ಮುಗಿಲಿಂದಿಳಿಯುವ ಧಾರಾಕಾರದ ಮಳೆಯಂತೆ ಆಕಾಶದಿಂದ ಇಳೀತಕ್ಕಂತಹ ಭಯಂಕರ ಮಳೆ ಬೀಳುವಾಗ ಹೇಗೆ ದಡಬಡ ಅಂತ ಶಬ್ದ, ಆ ಕ ಕಲ್ಲುಗಳು ಬಿದ್ದಂತಹ ಶಬ್ದ ಬರುತ್ತೋ ಹಾಗೆ ಮಗುವಿನ ಅಳುವಿನ ಶಬ್ದ, ಅಂದರೆ ಜನದ ಒಂದು ಬೇಡಿಕೆಗಳ, ಆಸೆಗಳ, ಅವರ ಗುರಿಗಳ ಈಡೇರಿಕೆಗೆ ಕೂಗ್ತಕ್ಕಂಥ ಕೂಗು ಇದೆ. ದಡವನ್ನು ಅಪ್ಪಳಿಸುವ ಸಮುದ್ರದ ಅಲೆಗಳು ಹೀಗೆ ವೇಗವಾಗಿ ಬಂದು ಅಪ್ಪಳಿಸಿ ಮತ್ತೆ ವಾಪಸ್ ಅದೇ ಇದರಲ್ಲಿ ಹೋಗಬೇಕಾದ್ರೆ ಬರ್ತಕ್ಕಂಥ ಆ ಶಬ್ದದ ರೀತಿ ಇಲ್ಲಿ ಕೂಡ ದಡವನ್ನು ಅಪ್ಪಳಿಸುವ ಅಲೆಯಂತೆ ಎಲ್ಲೋ ಮಗು ಅಳುತ್ತಾ ಇದೆ ಒಂದೇ ಸಮನೆ. ಅಂದರೆ ಇಲ್ಲಿ ಮಗು ಅಳೋದನ್ನು ಒಂದು ಕ್ಷಣಕ್ಕೂ ನಿಲ್ಲಿಸ್ತಾ ಇಲ್ಲ, ಹಾಗೆ ಅದು.
ಮ ಕ್ರಮೇ ಇದು ನಿರಂತರವಾಗಿ ಅಳ್ತಾ ಇದೆ ಅನ್ನೋದನ್ನು ಯಾವ್ಯಾವ ರೀತಿ ಇದೆ ಅನ್ನೋದನ್ನು ಕವಿ ಮೊದಲನೇ ಒಂದು ಪಂಕ್ತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಬಿರುಗಾಳಿಯ ಆ ಮೊರೆ ಹೇಗಿರುತ್ತೋ ಅದೇ ರೀತಿ ಧಾರಾಕಾರವಾದ ಮಳೆಯ ಒಂದು ಭಯಂಕರ ಶಬ್ದ ಹಾಗೂ ಅಲೆಗಳ ಒಂದು ಅಪ್ಪಳಿಸ್ತಕ್ಕಂತಹ ರೀತಿಯನ್ನು ಆ ಮಗು ಅಳ್ತಕ್ಕಂತಹ ರೀತಿಗೆ ಇಲ್ಲಿ ಕವಿ ಹೋಲಿಸ್ತಾ ಇದ್ದಾರೆ. ಮುಂದೆ ಬಂದರೆ, ಕೈಗೆಟುಕದ ರೊಟ್ಟಿಯ ಚೂರಾಗಿದೆ ಚಂದಿರ ಬಾನಿನ ತಟ್ಟೆಯಲಿ. ಅಂದರೆ ಆ ರೊಟ್ಟಿಯ ಆ ಬಾನಿನ ಅಂದರೆ ಆಕಾಶದಲ್ಲಿರ್ತಕ್ಕಂಥ ಚಂದ್ರ ಕೂಡ ಅದು ಕೈಗೆ ಎಟಕದಂತಹ ರೀತಿ ಮೇಲೆ ಹೇಗೆ ಆಕಾಶದಲ್ಲಿ ಆ ಇದೆಯೋ ಹಾಗೆ ಅದು ಕೂಡ ಅಂದರೆ ಕೈಗೆ ಎಟುಕದಂತಹ, ಅಂದರೆ ಯಾವ ಆಸೆ ಇವನ ಆಸೆಗಳು ಈಡೇರದ ಹಾಗೆ ಆ ಮುಗಿಲ ಮಲ್ಲಿಗೆ ರೀತಿ ಆಕಾಶದಲ್ಲಿರ್ತಕ್ಕಂಥ ಚಂದಿನ ರೀತಿ ಅದು ರೊಟ್ಟಿಯ ಚೂರಿನಂತೆ ಆಗಿ ಹೋಗಿದೆ. ಹಸುವಿನ ತುಣುಕುಗಳಂದದಿ ಚಿಕ್ಕೆಗಳುರಿಯುತ್ತಿವೆ. ಅಂದರೆ ಆ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳು ಕೂಡ ಜೋರಾಗಿ ಉರಿತಾ ಇದ್ದಾವೆ. ಹಸುವಿನ ಈ ಹೊಟ್ಟೆ ಹಸಿವಿನ ತುಣುಕದಂತೆ ಹಸಿವಿಗಾಗಿ, ಪ್ರೀತಿಗಾಗಿ ಹಾಗೂ ಬದುಕಿಗಾಗಿ, ಆ ಜೀವನಕ್ಕಾಗಿ ಆ ನಡೀತಕ್ಕಂಥ ಆರ್ತನಾದ ಧ್ವನಿ ಆ ಚಿಕ್ಕೆಗಳ ಆ ಸಿಟ್ಟು ಆಗಿದೆ. ಶೂನ್ಯದ ಹೊಟ್ಟೆಯಲ್ಲಿ ಸೊಕ್ಕಿದ ತೇಗಿನ ತೆರ ಜಗ ಜಗಿಸಿವೆ. ಖಾಲಿ ಹೊಟ್ಟೆನಲ್ಲಿ ಹಸಿವಿಗಾಗಿ ಹಂಬಲಿಸ್ತಾ ಇರ್ತಕ್ಕಂತಹ ಆ ಧ್ವನಿ ಆ ಹೇಗಿದೆ ಅಂದರೆ, ಸೊಕ್ಕಿನ ದುರಂಕಾರದಲ್ಲಿ ಹೊಟ್ಟೆ ತುಂಬಿದವರ ಜನ ಹೇಗೆ ತೇಗಿದುವಾಗ ಆ ಜೇಂಕಾರ ಓ ಅಂತ ಇದನ್ನು ಆ ಉಂಡವರು ಹಾಗೆ ಆ ಒಂದು ಇದನ್ನು ಶಬ್ದವನ್ನು ಮಾಡಿದರೆ ನ ಹಾಗೆ ನಗರದ ಬೆಳಕಿನ ವಿಸ್ತಾರ ಸುತ್ತಲೂ ಚಳಿಗಾಳಿಗೆ ನಡುಗುತ್ತಲಿವೆ. ಆ ನಗರದಲ್ಲಿ ಹೇಗೆ ವಿಸ್ತಾರ ಬದುಕಿನಲ್ಲೂ ಕೂಡ ಕೆ ಒಂದು ಕಡೆ ಸಮೃದ್ಧಿ, ಇನ್ನೊಂದು ಕಡೆ ಏನಿಲ್ಲದ ಒಂದು ಆ ಒಂದು ಅನಾಥ ಹಸಿವಿನ ಒಂದು ಬಳಲಿಕೆಯನ್ನು ಕವಿಲಿ ಹೇಳ್ತಾ ಹೋಗ್ತಾರೆ. ಎಲೆಯುದಿರಿದ ಕೈ ಚಾಚಿದ ಅನಾಥ ಮರಗಳ ಪರಿವಾರ. ಒಂದು ಕಡೆ ಬರಡು, ಏನೂ ಇಲ್ಲದಂತಹ ನಿಂತ ಬೆತ್ತಲೆಯಾಗಿ ಬಯಲಲ್ಲಿ ನಿಂತಹ ಒಂದು ಪರಿಸ್ಥಿತಿ, ಇನ್ನೊಂದು ಕಡೆ ಆ ದುರಂಕಾರದ ಅಟ್ಟಹಾಸದಲ್ಲಿ ಮೆರಿತಕ್ಕಂತಹ ಜನಗಳ ಒಂದು ಸ್ಥಿತಿಯನ್ನು ಕವಿ ಇಲ್ಲಿ ನೋಡ್ತಾ ಇದ್ದಾರೆ. ಹೇಗೆ ಬದುಕು ಹೇಗೆ ಈ ವಿಭಿನ್ನ ನೆಲೆಯಲ್ಲಿ ಹೇಗಿದಾಗ್ತಿದೆ, ಆ ಏನೂ ಇಲ್ಲದ ಜನರ ಅನಾಥರ ಆ ಅಸಹಾಯಕ ಕೂಗು ಇವರು ಯಾರಿಗೂ ಅರಿವಿಗೆ ಬರ್ತಾ ಇಲ್ಲ ಅನ್ನೋದನ್ನು ಈ ಪದ್ಯದಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಅದಕ್ಕೆ ಮತ್ತೆ ಹೇಳ್ತಾರೆ, ಎಲ್ಲೋ ಮಗು ಅಳುತ್ತಾ ಇದೆ ಒಂದೇ ಸಮನೆ. ಅದು ಒಂದೇ ಒಂದೇ ಸಮ ನಿಲ್ತಾ ಇಲ್ಲ, ಹಾಗೆ ನಿ ಇದು ಮಾಡ್ತಿದೆ. ಹೇಗೆ ಅಂದರೆ ಸಾವಿರ ಹೆಜ್ಜೆಗಳೊದೆಯುತ್ತ ನಡೆದಿವೆ. ಅದನ್ನು ಸಾವಿರಾರು ಜನ ಅಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಅವ್ರು ಯಾರು ಕೂಡ ಈ ಕಡೆ ಅಲ್ಲ, ಯಾರು ಅವ್ರು ಯಾರ ಧ್ವನಿಗೆ ಎಲ್ಲಿ ಬರ್ತಿದೆ ಯಾರಿಗೂ ಅದರ ಗಮನ ಇಲ್ಲ. ಅವರ ಪಾಡಿಗೆ ಅವರು ಅವ್ರ ಗುರಿಗೆ, ಅವರ ಆಸೆ, ಅವರ ಆಕಾಂಕ್ಷೆ, ಅವರ ದುರಾಸೆ ಬೆನ್ನತ್ತಿ ಅವ್ರು ಹೋಗ್ತಿದ್ದಾರೆ. ಹೆಜ್ಜೆಗಳು ಒದೀತಾ ನಡೆದಿವೆ ಆ ಮಗುವನ್ನು ದಾಟಿ. ಬಿದ್ದ ಬೀದಿಯನ್ನು ನಿರಂತರ ಗಡಿಬಿಡಿಗಳ ಕಂಬಿಯು ಮೇಲೇರುತ್ತಿದೆ. ಅಂದರೆ ಅಲ್ಲಿ ಆ ಆ ಕಂ ಅಲ್ಲಿ ದಿನನಿತ್ಯ ಅವರ ವ್ಯವಹಾರಗಳಲ್ಲಿ ಅವರು ಆ ಗಡಿಬಿ ಅವರೇ ಆದ ಆ ಗಡಿಬಿಡಿ ಬದುಕಿನಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ದಿನನಿತ್ಯದ ವ್ಯವಹಾರ ಇದ್ದುದರಲ್ಲೇ ಹೇಗೋ ಸದ್ದಿಲ್ಲದೆ ಸಾಗಿದೆ ಮನೆ ಮನೆಯೊಳಗಣ ಸಂಸಾರ. ಹೀಗೆ ಪ್ರತಿನಿತ್ಯದ ವ್ಯವಹಾರ ಈ ರೀತಿ ಸಾಗ್ತಾ ಇದೆ, ಸದ್ದಿಲ್ಲದೆ ಆ ಬದುಕು ಜೀವನ ಸಾಗ್ತಾ ಇದೆ. ಮನೆ ಮನೆಗಳ ಸಂಸಾರ ಹೀಗಾಗ್ತಿದೆ. ಒಂದು ಕಡೆ ಈ ಅಸಹಾಯಕ ನೋವಿನ ಬಡವರ ಕೂಗು, ಹೀಗೆ ಅಂದರೆ ಬ ಇಲ್ಲಿ ನರಿ ಕೂಗು ಗಿರಿ ಮುಟ್ತೆ, ಬಡವನ ಒಂದು ಸಿಟ್ಟು ದವಡೆಯೇ ಮೂಲ, ಇಂಥ ಅನೇಕ ಗಾದೆಗಳನ್ನ ಹೇಳ್ತಾರೆ. ಅಂದರೆ ಅದು ಎಲ್ಲಿಗೆ ಮುಟ್ಟಬೇಕೋ ಅಲ್ಲಿಗೆ ಮುಟ್ಟಲ್ಲ ಅನ್ನೋದನ್ನು ಅನೇಕ ಗಾದೆಗಳಲ್ಲೂ ಕೂಡ ನಾವು ಅದನ್ನು ಕೇಳ್ತೀವಿ. ಅದೇ ರೀತಿ ಇಲ್ಲಿ ಕೂಡ ಎಲ್ಲೋ ಮಗು ಅಳ್ತಾ ಇದೆ ಒಂದೇ ಸಮನೆ. ಈ ಮಗುವಿನ ಅಳು ಅನ್ನೋದು ನಿರಂತರವಾಗಿ ಹೋಗ್ತಾ ಇದೆ, ಅದು ಒಂದೇ ಸಮನೆ ಇದಾಗ್ತಿದೆ. ಆದರೂ ಕೂಡ ಇಲ್ಲಿ ಗುಡಿ, ದೇವಸ್ಥಾನ, ಮಠ ಮಾನ್ಯ, ಚರ್ಚಿನ ಅವರವ್ರ ಪೂಜೆ ಪುನಸ್ಕಾರ, ಅವರವ್ರ ದೇವ್ರ ಬೇಡಿಕೆಗಳಿಗೆ ಅವ್ರು ಹೋಗ್ತಾ ಇದ್ದಾರೆ. ಗಣಗಣ ಗಂಟೆ ಧೂಪ ದೀಪಗಳು ಎಲ್ಲ ಹೆಂಗೆ ಸಾಂಗವಾಗಿ ನೆರವೇರ್ತಲೇ ಇದೆ ಉದ್ದಕ್ಕೂ. ಜನಗಳು ರಾಜಕಾರಣ ಮಾಡ್ತಿರೋರು, ನಾವೇನೋ ದೇಶವನ್ನು ಉದ್ಧಾರ ಮಾಡ್ತೀವಿ, ದೇಶದಲ್ಲಿ ರಾಮರಾಜ್ಯವನ್ನು ಕಟ್ತೀವಿ, ಸಮಾನತೆ, ಸ್ವರಾಜ್ಯ, ಸ್ವಾತಂತ್ರ್ಯ ಹಾಗೂ ಹಸಿವು ಮುಕ್ತ ವಸತಿ, ಎಲ್ಲರಿಗೂ ವಸತಿ ಇರ್ತಕ್ಕಂತಹ, ಬಡತನವನ್ನು ನಿರ್ಮೂಲನೆ ಮಾಡ್ತಕ್ಕಂತಹ ಅಂಥ ರಾಜ್ಯವನ್ನು ಕಟ್ತೀವಿ ಅಂತೇಳಿ ಸ ಅನೇಕ ಭಾಷಣಗಳ ಮೂಲಕ ಜನರ ಮನವೊಲಿಸ್ಲಿಕ್ಕಾಗಿ ಅವ್ರು ರಾಜಕಾರಣವನ್ನು ಮಾಡ್ತಿದ್ದಾರೆ. ಅದಕ್ಕೆ ಅವರು ಜೇಡನ ಬಲೆ ಏನಾದರೂ ಹೇಳ್ತಾರೆ ಅಂದರೆ ನಯವಾದ ಮಾತಿನ ಮೂಲಕ ಜನರನ್ನು ಮೋಸ ಮಾಡ್ತಕ್ಕಂಥದ್ದು ಅಂತ. ಇದು ಅದು ಕ್ರಮೇಣ ಒಂದೊಂದು ಮೂಲೆಯಲ್ಲಿ ಆಯಾ ಕೆಲಸಗಳು ಇಲ್ಲಿ ಗುಡಿ, ಚರ್ಚು, ಮಸೀದಿಗಳಿಗೆ ಹೋಗೋರು ಹೋಗ್ತಿದ್ದಾರೆ, ಮತ್ತು ಅಲ್ಲಿ ರಾಜಕಾರಣವನ್ನು ಈ ನಿಟ್ಟಿನಲ್ಲಿ ಹೆಣಿತಾ ಇದ್ದಾರೆ. ಹಾಗೆಯೇ ನಗರಾರಣ್ಯದ ಅಂದರೆ ನಗರದಲ್ಲೇ ಅರಣ್ಯವನ್ನು ಸೃಷ್ಟಿ ಮಾಡ್ತಕ್ಕಂಥ ಇದನ್ನು ಅಗಲಕ್ಕೂ ಅಂದರೆ ಗಗನ ಅಂದರೆ ಆ ಎಲ್ಲ ಕಾಡು ಹಳ್ಳಿಗಳು ಇವತ್ತು ನಿರ್ಮೂಲನಾಗಿ ಕ್ರಮೇಣ ನಗರಗಳು ಗಗನಚುಂಬಿ ಆಕಾಶವನ್ನೇ ಮುತ್ತಿಡ್ತಕ್ಕಂತಹ ಕಟ್ಟಡಗಳನ್ನು ಕಟ್ಟೋದೇ ನಮ್ಮ ದೊಡ್ಡ ಸಾಧನೆಯಾಗಿ ನಾವು ಇವತ್ತು ಕಾಣ್ತಾ ಇದ್ದೀವಿ. ಇವ ಹುತ್ತದ ನೆತ್ತಿಗಳೆತ್ತರಕ್ಕೂ ಆ ರೀತಿ ಎತ್ತರವಾಗಿ ಕಟ್ತಕ್ಕಂಥ ಇದ್ರೂ ಕೂಡ ಎಲ್ಲ ಆದರೂ ಕೂಡ ಇಲ್ಲಿ ಒಂದು ಕಡೆ ಈ ಬಡವನ ಅಸಹಾಯಕನ ಆ ಕೂಗನ್ನು ನಿಲ್ಲಿಸಲಿಕ್ಕೆ ಇವ್ಯಾವರಿಂದಲೂ ಸಾಧ್ಯ ಆಗ್ತಿಲ್ಲ. ಅವ್ರ ಪಾಡಿ ಆ ಕಡೆ ಗಮನವೂ ಇಲ್ಲ, ಆ ಇದರಲ್ಲಿ ಯಾರೂ ಪ್ರಯತ್ನವೂ ಪಡ್ತಾ ಇಲ್ಲ.
ಹಾಗೆ ಮಗು ಅಳ್ತಾ ಇದೆ ಒಂದೇ ಸಮನೆ. ಶತಶತಮಾನದ ಬೆವರಿನ ತೆನೆಗಳ ನೆತ್ತಿದ ಹೊಲಗದ್ದೆಗಳಲ್ಲಿ. ಹೀಗೆ ಶ ಅನೇಕ ಶತಮಾನಗಳಿಂದ ಅನೇಕ ಹಾಗೆಯೇ ಸೇವಕನಾಗಿ ಜೀತದಾಳಾಗಿ ಬದುಕಿದಂತಹ ಹೊಲಗದ್ದೆಗಳಲ್ಲೇ ಅವರು ಬದುಕನ್ನು ಕೆಲಸ ಮಾಡ್ತಕ್ಕಂಥ ಏನು ಬೆಳೆದರೂ ಕೂಡ ಅವ್ರ ಹೊಟ್ಟೆ ತುಂಬ್ತಾ ಇಲ್ಲ. ಬೆಳಗಿಂದ ಸಂಜೆ ತನಕ ಬಿಡುವಿಲ್ಲದ ಕೆಲಸ, ಆದರೂ ಕೈ ಸಿಕ್ಕತಕ್ಕಂಥ ಫಲ ಮಾತ್ರ ತುಂಬ ಕಡಿಮೆ. ಹಾಗೆಯೇ ನೆತ್ತಿದ ಹೊಲ ಗದ್ದೆಗಳಲ್ಲಿ ಕವಿ, ವಿಜ್ಞಾನಿ, ಕ್ರಾಂತಿಕಾರಿಗಳ ಅನೇಕ ವಿಜ್ಞಾನಿಗಳು ಸಂಶೋಧನೆಯನ್ನು ಮಾಡ್ತಿದ್ದಾರೆ, ಏನೇನೋ ಸಾಧನೆಯನ್ನು ಮಾಡಿದ್ದಾರೆ. ನಾವು ತಂತ್ರಜ್ಞಾನದಲ್ಲಿ ಇವತ್ತು ಉತ್ತುಂಗದಲ್ಲಿದ್ದೀವಿ, ಆದರೂ ಕೂಡ ಅನೇಕ ಹಸಿರು ಕ್ರಾಂತಿ ಇಂಥ ಕೃಷಿನಲ್ಲೂ ಕೂಡ ತುಂಬ ಸಾಧನೆಯನ್ನು ಮಾಡಿದ್ದೀವಿ. ಅದೇ ರೀತಿ ಸಾಧನೆ ಅನ್ವೇಷಣೆಗಳಲ್ಲಿ ಇವತ್ತು ನಾವೆಲ್ಲ ಇದರಲ್ಲೂ ಕೂಡ ಮುಂದಿದ್ದೀವಿ, ಎಲ್ಲದರಲ್ಲೂ ಸಾಧನೆಯನ್ನು ಉತ್ತಮ ರೀತಿಯಲ್ಲಿ ಮಾಡಿದ್ದೀವಿ. ಆದರೆ ಆ ಬಿರುಗಣ್ಣುರಿಯಲಿ, ಆ ಆ ಬಿರುವಿನ ಬಿರುಸಾದ ಕಣ್ಣಿನ ಒಂದು ಸಿಟ್ಟಿನ ಉರಿಯಲ್ಲಿ ಕಮರುವ ಕನಸಿನ ಚಿತೆಯ ಜ್ವಾಲೆಗಳ ಧೂಮದಲ್ಲಿ ಅಲ್ಲಿ ಎಷ್ಟೋ ಬಡವರು, ಬಡವರ ಮಕ್ಕಳು ಅಸಹಾಯಕರಾಗಿ ಆ ಕೂಗಿ ಕೂಗಿ ಅವರ ಕನಸುಗಳು ಕಮರಿ ಹೋಗ್ತಾ ಇದ್ದಾವೆ. ಅಂತಹ ಚಿತೆಯ ಜ್ವಾಲೆಗಳ ಧೂಮದಲ್ಲಿ ಇದು ಇವತ್ತು ನಾಳೆ ನಿನ್ನೆ ಅದು ಸೀಮಿತ ಅಲ್ಲ, ಚರಿತ್ರೆಗಳು ಉದ್ದಕ್ಕೂ ಕೂಡ ಇದು ಇದೇ ರೀತಿ ನಡ್ಕೊಂಡು ಬಂದಂಥದ್ದು. ಕೆನೆವ ಕುದುರೆಗಳ ಆ ಕುದುರೆ ಹೇಗೆ ಇದು ಮಾಡಿ ಪುಟ ಪುಟನೆ ಹಾರಿ ಹೋಗುತ್ತೋ ಆ ರೀತಿ ರಥಚಕ್ರದ ಕೆಂದುಳಿಯಲ್ಲಿ, ರಥಚಕ್ರ ಅಷ್ಟು ವೇಗವಾಗಿ ಹೋಗಬೇಕಾದ್ರೆ ತುಂಬ ವೇಗವಾಗಿ ಬೀಸ್ತಕ್ಕಂತಹ ಕೆಂಪಾದ ಧೂಳು ಎಬ್ಬಿಸ್ತಾ ಇರಬೇಕಾದ್ರೂ ಕೂಡ ಇಲ್ಲಿ ಹೀಗೆ ಒಂದು ಕಡೆ ಅಟ್ಟಹಾಸ, ಒಂದು ಶ್ರೀಮಂತಿಕೆ ಇವೆಲ್ಲ ಮೆರಿತಿದ್ರು ಕೂಡ ಎಲ್ಲೋ ಒಂದು ಮಗು ಅಳುತ್ತಾ ಇದೆ. ಅಂದರೆ ಈ ಚರಿತ್ರೆಯುದ್ದಕ್ಕೂ ಕೂಡ ಬಡವನ ಒಂದು ಧ್ವನಿ ಅಲ್ಲಿ ತನ್ನ ಒಂದು ಬ ಬಳಲಿಕೆಗಾಗಿ, ಅವನ ಬೇಡಿಕೆಗಾಗಿ, ಹಸಿವಿನ ಪೂರೈಕೆಗಾಗಿ ಅವನು ಕೂಗ್ತಲೇ ಇದ್ದಾನೆ ಅನ್ನೋದನ್ನು ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಎಲ್ಲೋ ಮಗು ಅಳ್ತಾ ಇದೆ ಅನ್ನೋದನ್ನು ಕವಿ ಹೀಗೆ ಒಂದು ದೇಶ ಇದಕ್ಕಾಗಿ ದೇಶದಲ್ಲಿ ತಮ್ಮ ಪ್ರೀತಿ ಇದನ್ನು ಪಡೀಲಿಕ್ಕೆ ಹೇಗೆ ಮ ಅಳ್ತಾ ಇದೆ ಅಂದ ಹಂಬಲಿಸ್ತಾ ಇದ್ದಾರೆ. ಮಾನವತೆಗಾಗಿ, ನೆಮ್ಮದಿಗಾಗಿ, ಪ್ರೀತಿಗಾಗಿ. ನೋಡಿ, ರೊಟ್ಟಿಗಾಗಿ ಹಸಿದವ್ರಿಗಿಂತ ಪ್ರೀತಿಗಾಗಿ ಹಸಿದವರು ನಮ್ಮಲ್ಲಿ ಹೆಚ್ಚು ಜನ ಇದ್ದಾರೆ. ಹಾಗೆಯೇ ವಿಭಿನ್ನ ನೆಲೆಗಳಲ್ಲಿ ಹಂಬಲಿಸಿದ್ರು ಕೂಡ ಅವರು ಎಲ್ಲ ನಾವೇನೇನೋ ವಿಜ್ಞಾನಿಗಳು, ಕವಿಗಳು ಎಲ್ಲರೂ ಏನೇ ಸಾಧನೆ ಮಾಡಿದರೂ ಕೂಡ ಅವರೆಲ್ಲರ ಪ್ರಯತ್ನ ಕೂಡ ಈ ಇವರ ಅಳುವನ್ನು ನಿಲ್ಲಿಸ್ಲಿಕ್ಕಾಗ್ದೇ ನಿರರ್ಥಕವಾಗಿದ್ದಾವೆ ಅನ್ನೋದು ಈ ಕವನದ ಒಂದು ಆಶಯವಾಗಿದೆ. ಧನ್ಯವಾದಗಳು.